Hello guys, welcome back to my channel. Guys, ಎಲ್ಲ ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, I am good. Guys, ಏನು ವಿಷಯ ಅಂತ ಹೇಳಿದರೆ, ಶಂಜಾ ಅಲ್ಹಮ್ದುಲಿಲ್ಲ ಹುಷಾರಾಗಿದ್ದಾಳೆ. ತುಂಬ ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಮೆಸೇಜ್ ಮಾಡಿದ್ದೀರಾ, ಹಾಗೆ ಯೂಟ್ಯೂಬಲ್ಲಿ ಕೂಡ ತುಂಬ ಜನ ಕಮೆಂಟ್ಸಲ್ಲಿ ಕೇಳಿದ್ದೀರಾ. ಎಲ್ಲರಿಗೂ thank you so much. ಮತ್ತು ಶಂಜಾ ಅಲ್ಹಮ್ದುಲಿಲ್ಲ ಹುಷಾರಿದ್ದಾಳೆ, ಬಟ್ ಇವಾಗ ಸ್ವಲ್ಪ ಸ್ವಲ್ಪ ತಿನ್ನಲಿಕ್ಕೆ ಟ್ರೈ ಮಾಡ್ತಾಳೆ. ಅಂದರೆ ಅವಳಿಗೆ ಇಲ್ಲಿ ಎಲ್ಲ ಸೈಡಲ್ಲಿ ಸೈಡಿದ ಹಲ್ಲೆಲ್ಲ ಉಂಟಲ್ಲ, ಒಂದೇ ಸರಿ ಎಲ್ಲ ಬಂತು. ಸೊ ಎರಡು ಮೂರು ಮೂರು ಮತ್ತು ಒಂದು ಸಣ್ಣದು, ಅಂದರೆ ಸಣ್ಣದು ಇಲ್ಲಿ ಒಂದು ಸಣ್ಣದು ಬಂತು, ಮತ್ತು ಇಲ್ಲಿ ದೊಡ್ಡದು, ಇಲ್ಲಿ ದೊಡ್ಡದು, ಮತ್ತು ಇಲ್ಲೊಂದು. ಹಾಗಾಗಿ ತುಂಬಾ ಅದರಿಂದ ಪೇಯ್ನು. ಮತ್ತು ಅವಳಿಗೆ ಯಾಕೋ ಗೊತ್ತಿಲ್ಲ, ಇವಾಗ ನಾನು ಆವಾಗ ಸ್ವಲ್ಪ ಬ್ರಷ್ ಮಾಡುವಾಗ ಬ್ಲಡ್ ಬಂತು ಇಲ್ಲೆಲ್ಲ. ಅದು ಯಾಕಂತ ಗೊತ್ತಿಲ್ಲ. ಅದು ಇವಾಗ ಜಸ್ಟ್ ನೋಡಬೇಕು, ಮತ್ತು ತೋರಿಸಬೇಕು ಕ್ಲಿನಿಕ್ಗೆ. ಟೀತ್ ಮಕ್ಕಳಿಗೆ ಅಂತ ಎಕ್ಸ್ಟ್ರಾ ಟೀತ್ ಡಾಕ್ಟ್ರ್ ಇರೋದಿಲ್ಲಲ್ಲ, ನಮ್ಮದೇ ಡೆಂಟಲ್ ಕ್ಲಿನಿಕ್ಕಿಗೆ ಹೋಗಿ ತೋರಿಸ್ಬೇಕು ಬೇಬಿದು. ಹಾಗೆ ಇನ್ಶಾಲ್ಲ. ಮತ್ತು ಗೈಸ್, ಅಲ್ಹಮ್ದುಲಿಲ್ಲ ಶನ್ಜ ಇವಾಗ ಆ್ಯಕ್ಟಿವ್ ಆಗಿ ಮಾಶಾಲ್ಲ ಆಟ ಆಡ್ತಿದ್ದಾಳೆ. ಬಟ್ ತುಂಬಾ ವೀಕ್ ಆಗಿದ್ದಾಳೆ, ಇನ್ನೂ ಕರೆಕ್ಟ್ ಆಗ್ತಾಳೆ. ಮತ್ತು ಗೈಸ್, ಶಂಜ ಹುಷಾರಾಗ್ತಾ ಬರ್ತಾ ಇದ್ದಾಗೇನೆ ನಮ್ಮ ಮನೆಯ ಮೇಯ್ನ್ ಪರ್ಸನ್ ನಮ್ಮ ಸಲ್ಮಾನ್ ಅವ್ರಿಗೂ ಕೂಡ ಇವಾಗ ತುಂಬಾ ಜೋರಾಗಿ ಫೀವರ್. ಎಂತ ಮಾಡೋದು? ಮತ್ತು ಇದು ಕ್ಲೈಮೇಟ್ ಆಗಿ ಇದೆ ಗೈಸ್. ಒಂದು ಸತಿ ಮಳೆ ಬರೋದು, ಮತ್ತೆ ಮಳೆ ಇರೋದಿಲ್ಲ, ಮತ್ತು ಸರಿ ಕೋಲ್ಡ್ ಎಲ್ಲ ಕುಡಿತಾರೆ, ಹಾಗಾಗಿ ಸ್ಟಾರ್ಟ್ ಆಗುತ್ತೆ. ಇವಾಗ ಸಲ್ಮಾನ್ ಅವರು ಇವಾಗ ಮಲಗಿದ್ದಾರೆ. 5:30 ಆಯಿತು ಗಂಟೆ, ಮಲಗಿದ್ದಾರೆ. ಹಾಗೆ ನನ್ನ ಅಮ್ಮ ಕೂಡ ನಿನ್ನೆ, ನಿನ್ನೆ ಅಲ್ಲ, ಮೊನ್ನೆ ಬಂದಿದ್ರು. ಹಾಗೆ ನಿನ್ನೆ ಎಲ್ಲ ಅಮ್ಮ ಎಲ್ಲ ಇದ್ದಿದ್ರು. ಹಾಗೆಲ್ಲ ನಾನು ವ್ಲಾಗ್ ಎಲ್ಲ ಜಾಸ್ತಿ ಮಾಡಲಿಲ್ಲ. ಮತ್ತೆ ಗೈಸ್, ಇವತ್ತು ಅಮ್ಮ ಹೋಗಿದ್ರು ಊರಿಗೆ. ಆಮೇಲೆ ಗೈಸ್, ವಿಷಯ ಏನಂತ ಹೇಳಿದರೆ, ಶಂಜ ಅಲ್ಲಿ ಹೋಗಿದ್ದಾಳೆ ಆಟ ಆಡಲಿಕ್ಕೆ. ಅವಳು ಬಂದರೆ ತೋರಿಸ್ತೇನೆ. ಹಾಗೆ ಮತ್ತೆ ಎಂತ ಅಂತ ಹೇಳಿದ್ರೆ, ಅದೇ ಸಲ್ಮಾನ್ ಅವರಿಗೆ ಹುಷಾರಿಲ್ಲ, ತುಂಬಾ ಬೇಜಾರಾಗ್ತಾ ಉಂಟು. ನಿನ್ನೆ ನೈಟ್ ನನಗೆ ಗೊತ್ತಿರಲಿಲ್ಲ, ತುಂಬಾ back pain, hand pain, leg pain ಅಂತೆಲ್ಲ, ನೆಕ್ ಪೇನ್ ಎಲ್ಲ ಹೇಳ್ತಿದ್ದೆ. ನಾನು ಆವಾಗಲೇ ಹೇಳಿದೆ ನಿಮಗೆ, ಮೈಕೈ ನೋವು ಬರುವಾಗಲೇ ಜ್ವರ ಇರಬೇಕು ನಿಮಗೆ ಅಂತ ಹೇಳಿದ್ದೆ. ಬಟ್ ಅಲ್ಲ ಅಲ್ಲ ಅಂತ ಹೇಳ್ತಾ ಇದ್ರು. ಹಾಗೆ ನಾನು ಎಣಿಸಿದೆ, ಓಕೆ, ಇವತ್ತು ಸಂಜೆ ಆಗುವಾಗ ಅದೇ ಎಂತ ಅದೆಂಥದ್ದು ಎಂತ ಹೇಳ್ತಾರೆ, ಕುಟ್ಟನ್ನಿ ಅಂತ ಹೇಳ್ತಾರೆ ನಮ್ಮ ಭಾಷೆಯಲ್ಲಿ, ಕುಟ್ಟನ್ನಿ ಅಂತ ಹೇಳ್ತಾರೆ. ಹಳದಿ ಅದೆಲ್ಲ ಹಾಕಿ ಅಂತ ಸ್ವಲ್ಪ ಮೈಗೆಲ್ಲ ಇದು ಮಾಡಿ, ಮತ್ತೆ ಅದು ಅದು ಮೂರು ದಾರಿಗೆ ಅಂತ ನೀರು ತಗೊಂಡೋಗಿ ಚೊಲ್ತಾರೆ. ಅದು ಮಾಡಿದರೆ ಸರಿ ಆಗ್ತದೆ ಅಂತ ತುಂಬ ಜನ ಹೇಳಿದರು. ಹಾಗೆ ಹಾಗೆ ಮಾಡುವಂತ ಎನಿಸಿದ್ದೆ. ಬಟ್ ನೋಡಿದರೆ ಇವಾಗ ತುಂಬಾನೇ ಜೋರಾಗಿ ಹೈಯಲ್ಲಿ ಅವರಿಗೆ ಜ್ವರ ಬರ್ತಾ ಉಂಟು ಗಾಯ್ಸ್. ಓಕೆ, ಸುಮ್ಮನೆ ಈ ಥರ ಎಲ್ಲ ಎಕ್ಸ್ಪ್ರೆಷನ್ ಮಾಡೋದು ಗೈಸ್, ನೀವು ಸ್ವಲ್ಪ ನಗೆಯಾಡಿ ಆಯಿತಾ. ಬೈಲಿಕ್ಕಿದ್ರು ಕೆಲವರು ಬೈತಾರೆ ಬಂದು, it's okay. But ನಾನು ಸುಮ್ಮನೆ ಸುಮ್ಮನೆ ಆ ಥರ ಮಾಡ್ತೇನೆ ಅಷ್ಟೇ, ಸುಮ್ಮನೆ ಒಂಥರ ಎಂಟರ್ಟೈನ್ಮೆಂಟ್. ಓಕೆ, ಹಾಗೆ ಹಾಗೆ ಗೈಸ್, ಅದೇ ಮತ್ತು ನೈಟ್ ಅಂತ ಅವರಿಗೆ ನೈಟ್ ಗ್ಯಾಸ್ಟ್ರಿಕ್ ಅಂತ ಹೇಳಿ ನಾನು 12 o'clock, 12:30 ಆಗುವಾಗ ಅದು ಗ್ಯಾಸ್ಟ್ರಿಕ್ ಡ್ರಿಂಕ್ ಎಲ್ಲ ಮಾಡಿ ಕೊಟ್ಟಿದ್ದೆ. ಅದರ ಮೇಲೆ ಅವರು ಮಲಗಿದ್ರು. ನಾನು ಎಡಿಟ್ ಏನೋ ಮಾಡಲಿಕ್ಕೆಲ್ಲ ಇತ್ತು. ಸೊ ಅದು ಮಾಡಿಬಿಟ್ಟು ಹೋಗುವಾಗ ಅವರು ಮಲ್ಗಿ ಆಗಿತ್ತು, ಬೇಗನೆ ಮಲಗಿದ್ರು. ಅವರು ಒಂದು ಬದಿ ಮೊಬೈಲಲ್ಲಿ ಏನೋ ಮ್ಯಾಚ್ ನೋಡ್ತಾ ಇದ್ದಿದ್ರು ಏನೋ, ಮ್ಯಾಚ್ ಆಗ್ತಾ ಇತ್ತು. ಮತ್ತು ನಾನು ಅದೆಲ್ಲ ಬಂದ್ ಮಾಡಿ ಮತ್ತೆ ಅವ್ರು ಮಲಗಿದ್ರು. ಮಾರ್ನಿಂಗ್ ಅಂತೆ ನನಗೆ ಗೊತ್ತಿಲ್ಲ, ನನಗೆ ನಾನು ಮಲಗೋದೇ ಸ್ವಲ್ಪ ಲೇಟ್ ಆಗುತ್ತೆ. ಶನ್ಜನ್ಗೆ ಮಲಗಿಸೆಲ್ಲ ಮಲಗೋಕೆ ತುಂಬ ಲೇಟ್ ಆಗುತ್ತೆ. ಸಡನ್ಲಿ ಅವ್ರಿಗೇನೋ ಫುಲ್ಲು ಚಳಿ, ಅಂದರೆ ಇಷ್ಟು ಸೆಕೆಲಿ ಯಾರಾದರೂ ಬ್ಲ್ಯಾಂಕೆಟ್ ಹಾಕ್ತಾರಾ? ಅವ್ರಿಗೆ ಫುಲ್ಲು ಚಳಿಯಾಗಿ ಒಂಥರ ಚಳಿ ಥರ ಆಗಿದಂತೆ, ಫುಲ್ಲು ಮೈಯೆಲ್ಲ ಕೋಲ್ಡ್ ಕೋಲ್ಡಾಗಿ. ಅದಕ್ಕೆ ಬ್ಲ್ಯಾಂಕೆಟ್ ತೊಗೊಂಬಂದು ಮಲಗಿದ್ರು. ನಾನು ಬೆಳಗ್ಗೆ ನೋಡುವಾಗ ಬ್ಲ್ಯಾಂಕೆಟ್ ಉಂಟಾ ಅಂದರೆ ಬ್ಲ್ಯಾಂಕೆಟ್ ಒಂದು ಸೈಡಲ್ಲಿ ಫುಲ್ ಮುದ್ದೆಯಾಗಿ ಉಂಟು. ನಾನೇನು ಹೇಳಿದೆ, ನೀವು ಬ್ಲ್ಯಾಂಕೆಟ್ ಆಗಿ ಮಲಗಿದ್ರ ಅಂತ ಕೇಳಿದಕ್ಕೆ ಅದಕ್ಕೆ ಹೇಳಿದ್ರು, ನನಗೆ ಫುಲ್ಲು ರಾತ್ರಿಗೆ ಫುಲ್ಲು ಚಳಿ ಇದಾದಾಗೆ ಆಯಿತು ಅಂತ. ನಾನು ಹೇಳಿ, ನನಗೆ ಎಬ್ಸ್ಲಿಕ್ಕೆ ಆಗಲಿಲ್ವಾ, ನಾನು ಹೇಳ್ತಿದ್ದೆ ಅಲ್ಲ, ಮದ್ದು ಕೊಡ್ತಿದ್ದೆ ಅಲ್ಲ ಅಂತ. ಇಲ್ಲ, ನನಗೆ ಜ್ವರ ಎಂತ ಬರಲಿಲ್ಲ ಅಂತ ಹೇಳ್ತಿದ್ರು. ಇವಾಗ ನೋಡಿದರೆ ಜ್ವರದಲ್ಲಿ ಬೆಂಕಿಯ ಕೆಂಡದಂತೆ ಆಗಿದ್ದಾರೆ. ಬೇಜಾರಾಗ್ತದೆ. ಬಟ್ ನಾ ಹೇಳಿದ್ದು ತುಂಬ ಸತಿ ಕರೆದೆ, ಬನ್ನಿ ಹೋಗುವ, ಮದ್ದಿಗೆ ಹೋಗುವ, ಮದ್ದಿಗೆ ಹೋಗುವ. ಅವರು ಅಂದರೆ ಈಗ ಸ್ಟಾರ್ಟಿಂಗ್ ಅಷ್ಟೇ ಅಲ್ಲ, ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಎಲ್ಲಾದರೂ ಹೋಗ್ಬೋದು. ಹಾಗೆ ತುಂಬಾ ಬೇಜಾರಾಗ್ತದೆ ಗಾಯ್ಸ್. ಮನೆಯಲ್ಲಿ ಗಂಡಸರಿಗೆ ಹುಷಾರಿಲ್ಲದೆ ತುಂಬಾ ಟೆನ್ಷನ್ ಆಗಿ ತುಂಬಾ ಬೇಜಾರಾಗುತ್ತೆ. ಮತ್ತು ಜ್ವರ ಶೀತ ಎಲ್ಲ ನಾರ್ಮಲಾಗಿ ಎಲ್ಲರಿಗೂ ಇದ್ದದ್ದೇ ಅದು ಎಲ್ಲ ಬದಿಯಲ್ಲಿ. ಅದಕ್ಕೆಲ್ಲ ಅಷ್ಟು ಟೆನ್ಷನ್ ಮಾಡಲಿಕ್ಕಿಲ್ಲ, ಒಂದೆರಡು ದಿವಸ 3 ದಿವಸ ಎಲ್ಲ ಇರುತ್ತೆ. ಮತ್ತು ನನ್ನ ಮಗುವಿಗೆ ಬಂದದ್ದು ಸಹ ನನಗೆ ತುಂಬ ಬೇಜಾರಾಗಿದ್ದು. ಅದು ಸಣ್ಣ ಪಾಪು ಪಾಪ, ಅದಕ್ಕೆ ಎಂತ ಗೊತ್ತಾಗೋದಿಲ್ಲ, ಅದರ ತುಂಬ ಟೆನ್ಷನ್ ಆಯಿತು. ಅಲ್ಹಮ್ದುಲಿಲ್ಲ ಅವಳದ್ದು ಹುಷಾರಾಯಿತು. ಹಾಗೆ ಅಲ್ಲಿ ಆಟ ಆಡ್ಲಿಕ್ಕೆ ಹೋಗಿದ್ದಾಳೆ, ಅಲ್ಲಿದ್ದಾಳೆ ಅವರ ಮನೆಯಲ್ಲಿ. ಈಗ ಬರ್ತಾಳೆ, ಬರುವಾಗ ನಾನು ತೋರಿಸ್ತೇನೆ ಗಾಯ್ಸ್. ಗೈಸ್, ನಾ ಎಷ್ಟು ಚೆಂದಾಗಿದೆ ಅಲ್ಲ, ಕ್ಯೂಟ್ ಕ್ಯೂಟಾಗಿ. ಮತ್ತು ಗೈಸ್ ಇಲ್ಲಿ ನೋಡಿ, ಇವಾಗ ಹೊರಗೆ ನಿಂತಲ್ಲೇ ಸೊಳ್ಳೆಲ್ಲ ಸರಿ ಕಚ್ಚಿತು. ಮತ್ತು ಇದು ಪಿಂಪಲ್ ಮಾರ್ಕ್, ಇಲ್ಲೊಂದೆರಡು ಗುಳ್ಳೆ ಆಗಿದೆ ಅಷ್ಟೇ ಗಾಯ್ಸ್. ಸ್ವಲ್ಪ ಇವಾಗ ಸ್ವಲ್ಪ ಜಸ್ಟ್ ಲೈಟಲ್ಲಿ ಒಂಚೂರು ಲಿಪ್ಸ್ಟಿಕ್ ಹಾಕಿ ಹೊರಗಡೆ ಬಂದಿದ್ದು ಗಾಯ್ಸ್. ಫೇಸ್ ಎಲ್ಲ ವಾಶ್ ಮಾಡಿ ಗೈಸ್. ಇವಾಗ ಅದೇ ಸ್ವಲ್ಪ ಅದು ಸನ್ಸ್ಕ್ರೀನ್ ಮತ್ತು ಮಾಯಿಶ್ಚರೈಸರ್ ಎಲ್ಲ ಹಾಕ್ತಾ ಇದ್ದೆ ಅಷ್ಟಲ್ಲ. ಆವಾಗ ನಾವು ಯಾವುದೇ ಒಂದು ಪ್ರಾಡಕ್ಟ್ ನಾವು ಫಸ್ಟಾಗಿ ಯೂಸ್ ಮಾಡುವಾಗ ನಮ್ಮ ಫೇಸಿಗೆ ಹಚ್ಚಿದ ತಕ್ಷಣ ನಮ್ಮ ಫೇಸಲ್ಲಿದ್ದದ್ದು ಈ ಪಿಂಪಲ್ಸ್ ಅದೆಲ್ಲ ಉಂಟಲ್ಲ, ಔಟ್ ಸೈಡ್ ಬೀಳುತ್ತೆ, ಅಂದರೆ ಹೊರಗಡೆ ಬೀಳುತ್ತೆ. ಒಂದ್ಸತಿಗೆಲ್ಲ ಫೇಸಲ್ಲೆಲ್ಲ ಎಂತೆಲ್ಲ ಆಗುತ್ತೆ, ಮತ್ತೆ ಅದು ಕರೆಕ್ಟಾಗಿ ಕ್ಲಿಯರಾಗಿ ಚೆನ್ನಾಗಿ ಹೋಗುತ್ತೆ. ಓಕೆ, ಮತ್ತು ನಾವು ನಮ್ಮ ಫೇಸಲ್ಲಿ ಆ ಥರ ಆಯಿತು ಅಂತ ಹೇಳಿ ನಾವು ಸಡನ್ಲಿ ಡ್ರಾಪ್ ಮಾಡಬಾರ್ದು ಯಾವುದೇ ಪ್ರಾಡಕ್ಟ್ ಯೂಸ್ ಮಾಡುವಾಗ. ಆ ಥರ ಆದ್ರೇ ನಮ್ಮ ಫೇಸಿಗೆ ಎಫೆಕ್ಟ್ ಬೀಳೋದು. ಸೊ ಇವಾಗ ನಾನು ಮಾರ್ನಿಂಗ್ ಎದ್ದ ತಕ್ಷಣ ಸನ್ಸ್ಕ್ರೀನ್, ಫಸ್ಟಿಗೆ ಮಾಯಿಶ್ಚರೈಸರ್ ಹಾಕ್ತೇನೆ, ಅದರ ಮೇಲೆ ಸನ್ಸ್ಕ್ರೀನ್ ಹಾಕ್ತೇನೆ, ಆಯಿತು. ಮತ್ತು ಆಫ್ಟರ್ನೂನ್ ಫೇಸ್ ವಾಶ್ ಮಾಡಿದ ಮೇಲೆ ಸ್ವಲ್ಪ ಒಂದು 1 ಅವರೆಲ್ಲ ರೆಸ್ಟ್ ಇರ್ತದೆ, ಮತ್ತು ವಾಪಸ್ ಮಾಯಿಶ್ಚರೈಸರ್ ಹಾಕಿ ಮತ್ತೆ ಏನಾದ್ರು ಮಲಗಲಿಕ್ಕಿದ್ರೆ ಮಲಗ್ತೇನೆ. ಹಾಗೆ ಗಾಯ್ಸ್ ಅದೇ, ಹಾಗಾಗಿ ಸ್ವಲ್ಪ ಓಕೆ, ಫೇಸಲ್ಲಿ ಒಂಚೂರು ಲೈಟ್ ಲೈಟ್ ಅಂದರೆ ಲೈಟ್ ಅನ್ ಲೈಟ್ ಅನ್ ಆಗಿದೆ ಹಾಗೆ. ಮತ್ತು ಅದೇ ಮತ್ತು ಹ್ಯಾಂಡಿಗೆಲ್ಲ ಗಾಯ್ಸ್ ಅದೇ ಸ್ವಲ್ಪ ಸ್ವಲ್ಪ ಇವಾಗ ನೋಡಿ, ಸ್ವಲ್ಪ ಸ್ವಲ್ಪ ಅಂದರೆ ಸ್ಕ್ರಬ್ ಎಲ್ಲ ಮಾಡಿ ಮಾಡಿ ಓಕೆ. ಮತ್ತು ಗೈಸ್, ಇಲ್ಲಿ ನೋಡಿ, ಈಗಲೂ ಕೂಡ ನಿಮಗೆ ತೋರ್ತಿರ್ಬೋದು ಮೆಹಂದಿದು ಮಾರ್ಕ್ಸ್. ಮೆಹಂದಿದು ಮಾರ್ಕ್ಸ್ ಈಗಲೂ ಕೂಡ ನಿಮಗೆ ತೋರ್ತಿರ್ಬೋದು. ನೀವು ಸರಿ ಅಬ್ಸರ್ವ್ ಮಾಡಿದರೆ ಎಲ್ಲಿ, ಇಲ್ಲಿ, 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 ಓಕೆ, ತೋರ್ತಿರ್ಬೋದು. ಎಷ್ಟು ಸ್ಕ್ರಬ್ ಮಾಡಬೇಕಂತ ಇತ್ತು ಗೊತ್ತು ಗೈಸ್. ಈಗ ನೋಡಿ ಇಲ್ಲಿ ಇವಾಗ ಇವತ್ತು ಈಗ ಹೊರಗಡೆ ನಿತ್ತಲ್ಲಿನೇ ಎಲ್ಲ ಇದು ಸೊಳ್ಳೆದು ಮಾರ್ಕ್ಸ್, ಸೊಳ್ಳೆ ಬೈಟ್. ಓಕೆ, ಇಲ್ಲಿ ಒಂದು ನೋಡಿ. ಈ ಕಾಲಿಗೆ ಎಷ್ಟು ಚುಚ್ಚುತ್ತಾ ಉಂಟು. ಇಲ್ಲಿ ಹೊರಗಡೆ ಫುಲ್ ಸೊಳ್ಳೆ ಉಂಟು. ಅಂದರೆ ಇಲ್ಲಿ ಫುಲ್ ಮರಗಳೆಲ್ಲ ಉಂಟಲ್ಲ, ಮಾವಿನ ಮರ, ಜಾಮುದು ಎಲ್ಲ. ಸೊ ಹಾಗಾಗಿ ಹಾಗೆ ಗೈಸ್, ಇಲ್ಲಿ ನೋಡಿ, ಈ ಮೆಹಂದಿದು ಮಾರ್ಕ್ಸ್ ಇದೆ ನೋಡಿ. ಹಾಂ, ಅದು ಅಷ್ಟು ಲೈಟನ್ನಾಗಿ ಇವಾಗ ತೋರ್ತಾ ಉಂಟು. ಆದರೆ ಒಳಗಡೆ ಫುಲ್ ನಿಮಗೆ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಈ ಥರ, ಅಂದರೆ ಏನು ಟ್ಯಾನ್ ಟ್ಯಾನ್ ಥರ ತೋರ್ತಾ ಉಂಟಲ್ಲ. ಇದು ಅದು ಅಷ್ಟು ಲೈಟ್ ಆಗಲಿಕ್ಕೆ ಕಾರಣ ಸ್ಕ್ರಬ್ ಮಾಡಿ ಗಾಯ್ಸ್. ಒಂದು ಬೈಕ್ ಬಂತು, ಸೊ ಹಾಗಾಗಿ ಅದೇ ಸ್ಕ್ರಬ್ ಮಾಡಿ. ಓಕೆ, ಸ್ಕ್ರಬ್ ಮಾಡಿ ಈಗ ಅಷ್ಟು ಚೆನ್ನಾಗಿ ಸ್ವಲ್ಪ ಗ್ಲೋ ಆಯಿತು. ಓಕೆ, ನೋಡಿ ಇಷ್ಟು ಕಲರ್ ಬಂತು. ಅದಕ್ಕೆ ಗೈಸ್, ನಾವು ಯಾವಾಗಲೂ ಉಂಟಲ್ಲ, ನಮ್ಮ ಸ್ಕಿನ್ನನ್ನು ನಾವು ನೆಗ್ಲೆಕ್ಟ್ ಮಾಡಬಾರ್ದು. ನಾವು ಇಷ್ಟು ದಿವಸ ನಾನು ಕೇರೇ ಮಾಡ್ತಾ ಇರಲಿಲ್ಲ, ಬಟ್ ಇವಾಗ ಆಗಲ್ಲ. ಇವಾಗ ನಾನು ಸ್ವಲ್ಪ ಕೇರ್ ಮಾಡ್ತೆ ಅಂತ. ಎಂತಕ್ಕಂತ ಹೇಳಿದರೆ, ನಾವು ಅಂದರೆ ಇವಾಗ ತುಂಬ ಫ್ರೀ ಆಗಿರ್ತೇನೆ. ಯಾಕೆ ನಮ್ಮ ಸ್ಕಿನ್ನಿಗೆ, ನಮ್ಮ ಬ್ಯೂಟಿ ಬಗ್ಗೆ, ನಮ್ಮ ಸೆಲ್ಫ್ ಬಗ್ಗೆ ನಾವು ಯಾಕೆ ಅಷ್ಟು ನೆಗ್ಲೆಕ್ಟ್ ಮಾಡಬೇಕು? ನಾವು ಸೆಲ್ಫ್ ಲವ್ ಮಾಡಬೇಕು ಅಲ್ಲ. ನಮ್ಮ ದೇಹವನ್ನು ನಾವು ಪ್ರೀತಿಸಿದರೆ ಮಾತ್ರ ಅಲ್ಲ ನಮ್ಮ ದೇಹ ಒಳ್ಳೆದಿರುವುದು ಮತ್ತು ನಮ್ಮ ಬ್ಯೂಟಿ ಚೆನ್ನಾಗಿರೋದು. ನಾವು ನಮ್ಮ ದೇಹವನ್ನು ಪ್ರೀತಿಸದೆ ನೆಗ್ಲೆಕ್ಟ್ ಮಾಡಿ ನಾವು ಕೇರ್ಲೆಸ್ ಆಗಿದ್ದರೆ ನಾವು ಒಂಥರ ಆಗಿರ್ತೇವೆ. ಸೊ ಹಾಗಾಗಿ ನಾವು ಜಾಸ್ತಿ ಕೇರ್ ಮಾಡಬೇಕು. ಅದು ನನಗೆ ಇವಾಗ ಇವಾಗ ಗೊತ್ತಾಗಿದ್ದು. ಮೊದಲು ನಾನು ಅಷ್ಟು ಕೇರ್ ಮಾಡ್ತಾ ಇರಲಿಲ್ಲ. ಅಂದರೆ ಈ ಥರ ಸ್ಕ್ರಬ್, ಮಣ್ಣು ಮಸಾಲೆ ಎಲ್ಲ ಮಾಡ್ತಾ ಇರಲಿಲ್ಲ. ಇವಾಗೆಲ್ಲ ಒಂದೊಂದಾಗಿ ಮಾಡ್ತಾ ಇದ್ದೇನೆ. ಆಮೇಲೆ ಗೈಸ್, ಎಂತಂತ ಹೇಳಿದರೆ ಅದೇ, ಈಗ ತುಂಬ ಜನ ಹೇಳ್ತಾರೆ ನಾನು ತುಂಬ ಬ್ಲ್ಯಾಕ್ ಅಂದರೆ, ನಾನಲ್ಲ, ಕೆಲವರು ತುಂಬ ಜನ ಹೇಳಿ ಎಣಿಸಿರ್ತಾರೆ ಬ್ಲ್ಯಾಕ್ ಆಗಿದ್ದೇನೆ, ಹಾಗೆ ಹೀಗೆ, ಫೇಸೆಲ್ಲ ಹೀಗೆ ಹಾಗೆ ಅಂತ. ಯಾರದ್ದು ಕೂಡ ಆ ಥರ ಎಣಿಸ್ಲಿಕ್ಕೇ ಇಲ್ಲ, ಎಣಿಸಲೇಬಾರ್ದು. ನೀವೇನು ಮಾಡಬೇಕಂತ ಹೇಳಿದರೆ, ನೀವು ಈ ಥರ ಸ್ಕ್ರಬ್ ಮನೆಯಲ್ಲಿ, ಟ್ಯಾನ್ ರಿಮೂವಲ್, ಅದು ಆ ಥರದ್ದೆಲ್ಲ ಟ್ರೈ ಮಾಡ್ತಾ ಇರಿ. ನಿಮ್ಮ ಬ್ಯೂಟಿ ನೀವು ಎಣಿಸಿದ್ಕಿಂತ ಜಾಸ್ತಿನೇ ಚೆನ್ನಾಗಿ ಆಗುತ್ತೆ ನೀವು ಟ್ರೈ ನಿಮ್ಮ ಮನಸ್ಸು ಮಾಡಿದರೆ. ಓಕೆ, ಯಾವುದು ಕೂಡ ಉಂಟಲ್ಲ, ನಾವು ಅಂದರೆ ತಾನಾಗೇ ಯಾವುದು ಕೂಡ ಆಗೋದಿಲ್ಲ. ನಾವು ಟ್ರೈ ಮಾಡಿದ್ರೇ ಎಲ್ಲವೂ ಆಗೋದು. ಓಕೆ, ನಾವು ಎಲ್ಲವನ್ನು ಟ್ರೈ ಮಾಡಬೇಕು ಅಂದರೆ ಎಲ್ಲದ್ರ ಬಗ್ಗೆ. ಓಕೆ, ಎಲ್ಲವೂ ನಮಗೆ ಕೂತಲ್ಲಿ ಆಗಬೇಕಂದ್ರೆ ಅದು ಯಾವತ್ತೂ ಆಗೋದೇ ಇಲ್ಲ, ಅಷ್ಟು ಇದಿಲ್ಲ. ಬಂದ್ಲು ಗಾಯ್ಸ್, ನಮ್ಮ ಮೇಡಮ್ ಶಂಜಾ ಬಂದ್ಲು. ಶಂಜಾ, ಓಡೆ ಪೋಯ್ತಿನ್ನೆ, ಓಡೆ ಬೈತಿನ್ನೆ, ಓಡ ಬೈ, ಓ ಓಡ ಬೈತಿದ್ನೆ ಮಾಡಿ ಆಗುದು ನೋಡಿ. ಏ, ಆಗುದು ನೋಡಿಲ್ಲ. <laughs> ಅದೇ ನಾನು ಹೇಳೋದು. ಓಕೆ, ನಾವು ಇವಾಗ ಎಣಿಸ್ತೇವೆ, ಓ ನಾವು ಕಪ್ಪೆ ಇರಬೇಕು ಅಂತೇಳಿ. ಬಟ್ ಗೈಸ್, ನಿಜವಾಗ್ಲೂ ಅಲ್ಲ. ನಮಗೆ ಎಷ್ಟು ಟ್ಯಾನ್ ಆಗಿರುತ್ತೆ ಅಂತ ಹೇಳಿದರೆ ಅದು ನೀವು ಒನ್ ವೀಕ್ ಕಂಟಿನ್ಯೂ ಸ್ಕ್ರಬ್ ಮಾಡಿ ನೋಡಿ, ಆವಾಗಲೇ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಸ್ಕಿನ್ ಕಲರ್ ಯಾವುದು ಅಂತೇಳಿ. ಓಕೆ, ಹಾಂ, ನಾನು ಫಸ್ಟ್ ಹಾಗೆ ಅನಿಸ್ತಾ ಇದ್ದೆ, ಯಾಕೆ ನನ್ನ ಹ್ಯಾಂಡ್ ಇಷ್ಟು ಡಲ್ಲಾಗಿರುತ್ತೆ ಅಂತೇಳಿ. ಬಟ್ ನಾನು ಸ್ಕ್ರಬ್ ಮಾಡ್ತಾ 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 ನಂಗೆ ಗೊತ್ತಾಯಿತು, ನನ್ನ ಹ್ಯಾಂಡ್ ಯಾವಾಗಲೂ ಇಷ್ಟು ಗ್ಲೋ ಆಗಲಿಕ್ಕೆ ಕಾರಣ ಸ್ಕ್ರಬ್ ಗೈಸ್, ನಿಜ. ಓಕೆ, ಹಾಗೆ ಮತ್ತು ಅದೇ ಫೇಸಿಗೆಲ್ಲ ಸ್ವಲ್ಪ ಇವಾಗ ಮಾಯಿಶ್ಚರೈಸರ್, ಸನ್ಸ್ಕ್ರೀನ್ ಅಂತೇಳಿ ಇವಾಗ ಅಂದರೆ 1 10, 12, 15 ಡೇಸ್ ಆಯಿತು ಮೇ ಬಿ ಹಾಕ್ತಾ ಇದ್ದೇನೆ. ಸೊ ಗೈಸ್, ಹಾಗೆ. ಓಕೆ, ಮತ್ತು ಶನ್ಸ್ ಆಟ ಆಡ್ತಿದ್ದಲ್ಲ, ಖುಷಿ ಆಗ. ಶನ್ಸ ನನಗೆ ಆ್ಯಕ್ಟಿವ್ ಇದ್ದರೆ ನನಗೆ ಸಾಕು. ಮತ್ತು ನನಗೆ ಜ್ವರ ಬಂದರೆ ಆಗಲಿ, ಸಲ್ಮಾರಿಗೆ ಜ್ವರ ಬಂದರೆ ಓಕೆ, ನಾವು ಹೇಗೆ ಬೇಕಾದ್ರೂ ಸುಧಾರಿಸ್ಕೊಳ್ಬೋದು. ಮಗುಗೆ ಆಗೋದಿಲ್ಲ, ಮಗು ತುಂಬಾ ವೀಕ್ ಆಗ್ತಾಳೆ. ಸೊ ಅದು ಕಷ್ಟ. ಹಾಗೆ ಗಾಯ್ಸ್, ಅಷ್ಟೇ ಬ್ಯೂಟಿ ವಿಷಯದಲ್ಲಿ ಹೇಳಬೇಕಂತ ಇದ್ದೆ. ಸೊ ಸ್ವಲ್ಪ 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 ಗೊತ್ತಿದ್ದಷ್ಟು ಹಾಗೆ ಹೀಗೆ ಅಂತೇಳಿ ಹೇಳಿದ್ದು. ಹಾಗೆ ಗಾಯ್ಸ್, ನೀವು ಮತ್ತು ನಿಮಗೆ ಅಂದರೆ ಮನೆಯಲ್ಲಿ ಏನಾದರೂ ಒಂದು ಪ್ರಾಡಕ್ಟ್ಸ್ ಎಲ್ಲ ಇರುತ್ತೆ, ಅದರಲ್ಲಿ ಎಲ್ಲ ನಿಮಗೆ ಏನಾದರೂ ಮಾಡಲಿಕ್ಕೆ ಎಲ್ಲ ಗೊತ್ತಿದ್ದರೆ, ಅದು ಒಳ್ಳೆ ರಿಸಲ್ಟ್ ಇದೆ ಅಂತ ಹೇಳಿದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಓಕೆ, ನಾನು ಅದು ಟ್ರೈ ಮಾಡಿ ಆದಮೇಲೆ ಅದು ಒಳ್ಳೆ ಇದೆ ಅಂತ ನಾನು ಹೇಳ್ತೇನೆ ಗೈಸ್. ಓಕೆ, ಮತ್ತು ಗಾಯ್ಸ್, ತುಂಬ ಜನ ನನಗೆ ಬಂದು ಹೇಳ್ತಾರೆ, ನೀವು ಯಾಕೆ ಬಿಸ್ಮಿಲ್ಲಾ ಹೇಳ್ತೀರಾ, ಲೆಫ್ಟ್ ಹ್ಯಾಂಡಲ್ಲಿ ತಿಂತೀರಾ, ಲೆಫ್ಟ್ ಹ್ಯಾಂಡಲ್ಲಿ ತಿಂತೀರಾ ಅಂತೇಳಿ. ಗಾಯ್ಸ್, ಆ್ಯಕ್ಚುಲಿ ನಾನು ಏನಾದರೂ ತಿನ್ನುವಾಗ ಉಂಟಲ್ಲ, ನಾನು ಮೊಬೈಲ್ ಯಾವತ್ತು ಈ ಕೈಯಲ್ಲಿ ಇಟ್ಕೊಳ್ತೇನೆ. ಈ ಕೈಯಲ್ಲಿ ಇಟ್ಕೊಂಡಾಗ ನೋಡಿ, ಇದು ಈ ಕೈಯಲ್ಲಿ ಕಪ್ಪು ಕಲರ್ದು ಈ ಥರದ್ದು ಬೆಳ್ಳಿದು ಇದುಂಟು ನೋಡಿ, ಹಾಂ, ಆ ಚೈನ್ ಇರುತ್ತೆ. ಸೊ ಇದು ಲೆಫ್ಟ್ ಹ್ಯಾಂಡ್ ಇದು ನಾನು ರೈಟ್ ಹ್ಯಾಂಡ್ ತೋರಿಸ್ತೇನೆ. ವೆಯ್ಟ್ ಗೈಸ್ ನೋಡಿ, ಇದು ರೈಟ್ ಹ್ಯಾಂಡ್. ಓಕೆ, ಈ ಥರ ನೂಲಿರೋದು ರೈಟ್ ಹ್ಯಾಂಡ್. ಸೊ ಗೈಸ್, ಹಾಗೆ ನಾನು ಯಾವಾಗಲೂ ತಿನ್ನುವಾಗ ಆ ನೂಲು ತೋರ್ತದೆ ಎಲ್ಲರಿಗೂ, ಆಲ್ಮೋಸ್ಟ್ ಪೀಪಲ್ಸ್ಗೆ ತೋರ್ತದೆ. ಸೊ ಆದರೂ ನನಗೆ ವೀಡಿಯೋದ ಮುಂದೆ ರೈಟ್ ಲೆಫ್ಟ್ ಅದು ಇವಾಗ ನನಗೆ ಹೇಗೆ ತೋರ್ತದೆ ಗೊತ್ತಿಲ್ಲ, ಬಟ್ ಕೆಲವರಿಗೆ ಅದು ನಾನು ರೈಟ್ ಹ್ಯಾಂಡಲ್ಲಿ ತಿಂದರೆ ಲೆಫ್ಟ್ ಹ್ಯಾಂಡಲ್ಲಿ ತಿಂದಾಗ ತೋರ್ತದೆ. ಬಟ್ ಎಷ್ಟು ಅದಕ್ಕೆ ನೆಗೆಟಿವ್ ಕಮೆಂಟ್ಸ್. ಬುದ್ಧಿ ಇರಬೇಕು ಗಾಯ್ಸ್, ನಾವು ಥಿಂಕ್ ಮಾಡಬೇಕು. ಮೊಬೈಲಲ್ಲಿ ವಿಡಿಯೋ ಮಾಡುವಾಗ ಅದು ಆ ಥರದ್ದೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ ಅಂತೆಲ್ಲ ಹೇಳಿ ಸುಮ್ಮನೆ ಬರೆಯೋದೆಲ್ಲ ಬಂದುಬಿಟ್ಟು ನಾವು ಥಿಂಕ್ ಮಾಡಿ ಬರಿಬೇಕು. ಮತ್ತು ಗೈಸ್, ಹಾಗೆ ನಮ್ಮ ಸಲ್ಮಾನ್ ಅವ್ರು ಮಲಗಿದ್ದಾರೆ, ನೋಡುವ ಹೇಗಿದ್ದಾರೆ ಏನು ಅಂತೇಳಿ ಸ್ವಲ್ಪ ಜಸ್ಟ್ ಹೋಗಿ ಮಾತಾಡ್ಸ್ಕೊಂಡು ಬರ್ತೀನಿ ಗಾಯ್ಸ್, ನೀವು ಕೂಡ ಬನ್ನಿ. ಓಯ್ ಓಯ್ ಬೇಬೆ, ಸಲ್ಲು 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 ಸಲ್ಲು, ಎಂದ್ರೆ ಆಯ್ತಲೇ? ಆ ಸಲ್ಲು, ಎಂದ್ರೆ ಆಯ್ತು? ಆ ಗೈಸ್ ನೋಡಿ, ಮಾಡೋದು ನೋಡಿ. ಸಲ್ಲು ಎಂದ್ರೆ ಆಯ್ತಲೇ? ಹ್ಞೂ ಪಾನಿ ಉಂಡು ತೆಲ್ ತೆಲ್ ಸಲ್ಲು. ಹ್ಞೂ, ಸಲ್ಲು ಜ್ವರ ಉಂಟಾ? ಏ, ಹೋಗುವ, ಬರ್ತೀರಾ? ಹಾಂ, ಹಾಸ್ಪಿಟಲ್ ಬರುದಿಲ್ಲ? ಹೋಗುವ ಮಾರ್ರೆ, ಎಂತ ಮಕ್ಕಳ ಥರ ಮಾಡುದು ಶಾವು. ಓಯ್ ಸಲ್ಮಾನ್ ಅವರೇ, ಏಯ್ ಓಯ್ ಸಲ್ಮಾನ್ ಅವರೇ, ಎಂತ ಹಾಗೆ ಮಾಡುದು? ಬನ್ನಿ. ಹಿಂಗೆ ಚೂಂಟಿದ್ರೆ ಹೆಂಗೆ ಆಗಬೇಕು ಗೊತ್ತಾ? ಬನ್ನಿ ಮಾರ್ರೆ, ಜ್ವರ ಅಲ್ಲ ಮತ್ತೆ ನನಗೆ ಬರಲಿಕ್ಕೆ? ಇನ್ನು ನನಗೆ ಬರ್ತದೇನು ನಿಮಗೆ ಬಂದು? ನೀವು ಅದಕ್ಕೆ ಕಾಯುದು ಅಲ್ಲ. ಎಂತ ಒಂದು ಮನುಷ್ಯ ಗೊತ್ತಿಲ್ಲ, ಹುಷಾರಿಲ್ಲದ್ರೆ ಯಾರಾದರೂ ಹಾಸ್ಪಿಟಲ್. ಗೈಸ್ ನೋಡಿ, ಕಿವಿಗೆ ಕಿವಿ ಮುಚ್ಚುದು ಯಾಕಂತ ಹೇಳಿದರೆ ಕೇಳಲಿಕ್ಕೆ ಆಗೋದಿಲ್ಲ ಇವಾಗ ಅವರಿಗೆ ಸಿಟ್ಟು. ಆವಾಗ ಅಷ್ಟು ನಾನು ಅಂದರೆ ಮಾತಾಡ್ತಾ ಇದ್ದೆ ಗೈಸ್, ಮಲಗಲಿಕ್ಕೇ ಆಗಲಿಲ್ಲ ಪಾಪ ಅವರಿಗೆ. ಸ್ವಲ್ಪ ಇವಾಗ ಮಲಗಿದಷ್ಟೇ. ಆದರೂ ನಾನು ಬಂದು ಎಬ್ಬಿಸ್ತಾ ಇದ್ದೇನೆ, ಯಾಕಂತ ಹೇಳಿದರೆ ಮದ್ದಿಗೆ ಹೋಗುವ ಅಂತ. ಬೇಬೆ ಗಾಯ್ಸ್, ಇಲ್ಲಿ ನೋಡಿ, ಹಾಸ್ಪಿಟಲ್ಗೆ ಹೋಗಬೇಕಾಗಿದ್ದಿದ್ದು ಸಲ್ಮಾನ್ ಅವರಿಗೆ, ಹುಷಾರಿಲ್ಲ ಅದು ಸಲ್ಮಾನ್ ಅವರಿಗೆ. ಬಟ್ ನಾನಿಲ್ಲಿ ರೆಡಿಯಾಗಿ ಆಗಿದೆ, ಅವರು ಇನ್ನೂ ಆಗಲಿಲ್ಲ ಗೈಸ್. ಅವ್ರದ್ದು ಅವಸ್ಥೆ ನೋಡಿ, ನೋಡಿ ಮುಖ ನೋಡಿ ಅಂತೆ ಅವ್ರು ಮಾಡೋದು ನೋಡಿ ಎಷ್ಟು ಸಬಸ್ ಗೈಸ್. ಪಾಪ ಏ ದಾದಾಂಡಿ ನೀವು ನಿಕ್ಕೊಲ್ಕು ಹಾ ಪನ್ಲಿ ದಾದಾಂಡ್ ಮೋನೆ ತೋಜಂಡ ನೈಟ್ ಪೂರ ಜಪ್ಪರ ಇಜ್ಜ ಇಜ್ಜಿನ ಲಕ್ಕ ತೋಜುಂಡು. ದಾದಾಂಡ್ ಕೆಮ್ಮದಾಯಿ ಬತ್ತೀನಿ.
ನೀ ಆ ಕಡೆ ಹೋಗು.
ಯಾನ್ ಆ ಕಡೆ ಹೋಗುದಲ್ಲ, ಈರ್ ಪನ್ಲೆ ಇತ್ತೆ. ಗೈಸ್ ನೋಡಿ ನೋಡಿ, ದೌರ್ಜನ್ಯ ನೋಡಿ, ದೌರ್ಜನ್ಯ ಮಾಡ್ತಾ ಇದ್ದಾರೆ, ಹಲ್ಲೆ ಮಾಡ್ತಾ ಇದ್ದಾರೆ ನನ್ನ ಮೇಲೆ. ನೋಡಿ ಗೈಸ್, ನೋಡಿ ಗೈಸ್, ಅವರಿಗೆ ಪನಿ ಬಂದಿದೆ ಅಂತ ಅದಕ್ಕೆ ನಾನು ದೂರ ಹೋಗ್ಬೇಕಂತೆ. ಎಷ್ಟು ದೂರ ಹೋದ್ರು ಒಂದೇ ಮನೇಲಿ ಇದ್ಮೇಲೆ ಪನಿ ಎಲ್ಲರಿಗೂ ಬರುತ್ತೆ. ಬಂದ್ ಮಾಡಿ ಇವಾಗ ನೀವು ಹೊರಡ್ತೀರಾ ಇಲ್ವಾ? ನಾನು 3 ಹೇಳೋದ್ರೊಳಗೆ ನೀವು ಹೊರಡಲಿಲ್ಲ ಅಂದ್ರೆ ನಾನು ಮತ್ತೆ ಬುರ್ಕ ಹಾಕೊಂಡು ಸೀದಾ ಹೋಗ್ಬಿಟ್ಟು ಏನಾದರೂ ತಿನ್ಕೊಂಡು ಸೀದಾ ಬಂದ್ಬಿಡ್ತೀನಿ. ಹೇಳಿ, ಹೊರಡ್ತೀರಾ ಇಲ್ವಾ? ಬೇಗ. ಮತ್ತೆ ಇವಳನ್ನು ತೋರಿಸ್ತೇನೆ ನೋಡಿ ಗಾಯ್ಸ್. ಗೈಸ್, ಸಲ್ಮಾನ್ ಅವ್ರು ನೋಡಿ ಅಂತೆ. ಇದು ಎಂತ ಯಾಸ ಗೈಸ್, ಇಲ್ಲಿ ನೋಡಿ ಗೈಸ್. ಗೈಸ್ ನೋಡಿ ಗೈಸ್, ಸಲ್ಮಾನ್ ಅವರನ್ನು ನೋಡಿ ನೋಡಿ ಅವಸ್ಥೆ ಇದೆಲ್ಲ ಎಂತ ಎಂತ ಪರಿಸ್ಥಿತಿ ಗೈಸ್, ಎಂತ ಹೇಳುದು ನೋಡಿ. ಇವಳು ನೋಡಿ, ಇವಳು ಕೂಡ ಹಾಗೆ ರೆಡಿಯೇ ಆಗ್ಲಿಲ್ಲ ಹಾಗೆ. ಏ ಹುಡುಗಿ ಶಂಜಾ, ಇಲ್ಲಿ ಬಾ, ಇಲ್ಲಿ ಬಾ, ಬರ್ತೀಯಾ ಇಲ್ವಾ? ಆ ಏ ಶಂಜಾ, ಹಾಯ್ ಗೈಸ್ ಹೇಳು, ಇಲ್ಲಿ ಬಾ.
ಎಂತ ಹೇಳು, ಎಂತ ಹಾಯ್ ಗೈಸ್ ಹೇಳು. ಎಂತ ನಿನಗೆ ಹಾಯ್ ಗೈಸ್ ಹೇಳ್ತೀಯಾ ಇಲ್ವಾ? ಶಂಜಾ, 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 ಯಾಕೆ ಅದೆಲ್ಲ ಇಟ್ಕೊಳ್ತೀಯ ಕೈಯಲ್ಲಿ? ಹಾ ಶಂಜಾ, ಇಲ್ಲಿ ನೋಡ, ಅಲ್ಲಿ ನೋಡು, ಡ್ಯಾಡಿ ಕರಿತಾ ಇದ್ದಾರೆ. ಹಾಯ್ ಗೈಸ್ ಹೇಳು. ತ್ಯಾಂಗೆ ತ್ಯಾಂಗೆ ಮಾಡು, ತ್ಯಾಂಗೆ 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 ಮಾಡು. ಅವಳು ಅದೆಲ್ಲ ಹರಿದು ಹಾಕ್ಲಿಕ್ಕೇನೆ ಫಿಟ್. ಬೇಡ ಅದು. ಇಲ್ಲಿ ನೋಡು, ತ್ಯಾಂಗೆ ತ್ಯಾಂಗೆ ಬಾದಲ್ ಬರ್ಸಕ್. ಡ್ಯಾನ್ಸ್ ಹಾಕ್, ಡ್ಯಾನ್ಸ್ ಹಾಕ್. ಹಾಂ, ಹಾಯ್ ಗೈಸ್ ಚೆಲ್ಲು ಚೆಲ್ಲ. ಹೋದ್ಲು ನೋಡಿ, ಸೀದಾ ಹೋದ್ಲು.
ಹಾಗೆ ಗೈಸ್, ನಮಗೆ ಸ್ವಲ್ಪ ಇಲ್ಲಿ ಪರ್ಚೇಸ್ ಇತ್ತು, ಅದೆಲ್ಲ ತಗೊಂಡು ಆಮೇಲೆ ಶನ್ಸನಿಗೆ ಒಂದು ಸಣ್ಣ ರಬ್ಬರ್ ಬ್ಯಾಂಡ್ ಇದು ಬ್ಯಾಗ್ ತಗೊಂಡೆ ಗೈಸ್. ಅವಳಿಗೆ ತುಂಬಾ ಇಷ್ಟ ಇತ್ತು ಅದು ಗೈಸ್. ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್.
ಓಕೆ ಗಾಯ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇನ್ಶಾಲ್ಲ ಬೇರೊಂದು ವ್ಲಾಗಲ್ಲಿ ಸಿಗ್ತೇನೆ. ಅಷ್ಟು ತನಕ ಎಲ್ಲರೂ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Take care all, bye.